ಅಗ್ರಶಕ್ತಿ. ಸನಾತನ ಧರ್ಮ ಮತ್ತು ಸಂಸ್ಕೃತಿಯ ಮೇಲೆ ಪ್ರಭಾವ ಬೀರುವಂತಹ ಕೆಲಸದಲ್ಲಿ ಒಳ್ಳೆಯ ಪ್ರಭಾವ ಮತ್ತು ಕೆಟ್ಟ ಪ್ರಭಾವ ಎರಡು ರೀತಿಯ ಪ್ರಭಾವಗಳನ್ನು ಬೀರಲಿಕ್ಕೆ ಸಾಧ್ಯ ಉಂಟು. ಕೆಟ್ಟ ಪ್ರಭಾವ ಬೀರಿದರೆ ಅದರಿಂದ ನಮ್ಮ ಏಕತೆಗೆ ಭಂಗ ಬರುತ್ತೆ ಅಂತ ಹೇಳುವುದನ್ನು ಚಿಂತನೆ ಮಾಡಿದ ಮೊದಲು ಬ್ರಿಟಿಷರು, ಪ್ರಾಯಶಃ ಸದಾಶಿವರು ನಾನು ಬರಬೇಕಾದ ಮಾತಾಡಬೇಕಾಗಿ ಈ ವಿಷಯವನ್ನು ಪ್ರಸ್ತಾಪ ಮಾಡಿದ್ದಾರೆ. ಕೇವಲ 5 ಲಕ್ಷ ಮಂದಿ ಬ್ರಿಟಿಷರು ಕೋಟ್ಯಂತರ ಮಂದಿ ಹಿಂದೂಗಳನ್ನು ಆಳಲಿಕ್ಕೆ ಕಾರಣ ಏನು ಅಂತ ಹೇಳಿದರೆ, ನಮ್ಮಲ್ಲಿರುವ ಏಕತೆಯನ್ನು ಭಂಗ ಮಾಡಿದ್ದು, ನಮ್ಮವರನ್ನೇ ನಮ್ಮ ವಿರುದ್ಧ ಎತ್ತಿ ಕಟ್ಟಿದ್ದು. ಹೀಗೆ ಹೊಡೆದಾಡುವ ನೀತಿಯ ಮೂಲಕ ಸಮಗ್ರ ರಾಷ್ಟ್ರವನ್ನು ಅವರ ಕೈಗೆ ತಗೊಂಡರು. ಇಲ್ಲಿಂದ ಶುರುವಾಗಿದೆ ನೇರವಾಗಿ ಹೋರಾಟ ಮಾಡುವುದು, ನಮ್ಮ ಏಕತೆಗೆ ಭಂಗ ಮಾಡಿ ಹೋರಾಟ ಮಾಡುವುದು, ಆಮೇಲೆ ನಮ್ಮ ಸಾಂಸ್ಕೃತಿಕವಾದ ಆಚಾರ ವಿಚಾರಗಳ ಮೇಲೆ ಕೆಟ್ಟ ರೀತಿಯ ಪ್ರಭಾವವನ್ನು ಬೀರುವುದರ ಮೂಲಕ, ಅದರ ಬಗ್ಗೆ ಕೆಟ್ಟ ಕಲ್ಪನೆಗಳನ್ನು ಕೊಡುವುದರ ಮೂಲಕ ನಮ್ಮ ಬಾಹ್ಯವಾಗಿ ಮಾತ್ರ ನಾವು ವೇಷಗಳಿಂದ ಹಿಂದೂಗಳಾಗಿದ್ದರೂ ಕೂಡ ಆಂತರಿಕವಾಗಿ ನಮ್ಮನ್ನು ನಾವು ನಾಶ ಮಾಡಿಕೊಳ್ಳಲಿಕ್ಕೆ ಬೇಕಾಗಿರುವಂತಹ ವ್ಯವಸ್ಥೆ ಮಾಡುವಂಥದ್ದು. ಇದು ಒಂದು ಬಹಳ ದೊಡ್ಡ ದಾಳಿ, ಸಣ್ಣ ದಾಳಿ ಅಲ್ಲ. ಮೆಕಾಲೆ ಅಂತ ಅವರು ಇದನ್ನು ಮಾಡಿದ್ದಾರೆ. ಯಾರು ನೇರವಾಗಿ ಹೋರಾಟ ಮಾಡಲಿಕ್ಕೆ ಆಗುವುದಿಲ್ಲ, ಅವರು ಪರೋಕ್ಷವಾಗಿ ಹೋರಾಟ ಮಾಡುವುದರ ಮೂಲಕ ನಮ್ಮ ಅಸ್ತಿತ್ವಕ್ಕೆ ಭಂಗವನ್ನು ಉಂಟು ಮಾಡುವಂತಹ ಅನೇಕ ಕಾರ್ಯಗಳನ್ನು ಮಾಡುವಂತಹದ್ದು ಭಾರತಕ್ಕೆ ಅನುಭವಕ್ಕೆ ಸಿದ್ಧವಾದ ಸಂಗತಿ. ಅದು ಬ್ರಿಟಿಷರು ಇರ್ಬೋದು, ಅನಂತರ ಬಂದ ಮೊಘಲರು ಇರ್ಬೋದು, ಎಲ್ಲರೂ ಕೂಡ ಯಾವ ಯಾವ ರೀತಿಯಲ್ಲಿ ನೇರವಾಗಿ ನಮ್ಮ ಜೊತೆಗೆ ಹೋರಾಟ ಮಾಡಿದಷ್ಟೇ ಅಲ್ಲದೆ ನಮ್ಮ ಭಾವನಾತ್ಮಕವಾಗಿರ್ತಕ್ಕಂತಹ ಲೋಕದ ಮೇಲೆ ಸಾಂಸ್ಕೃತಿಕವಾದ ದಾಳಿಯನ್ನು ಮಾಡಿ ನಮ್ಮ ಅಸ್ಮಿತೆಯನ್ನು ನಿರ್ನಾಮ ಮಾಡಲಿಕ್ಕೆ ಬೇಕಾದ ಪ್ರಯತ್ನಗಳು ನಡೆದಿದೆ. ಆದರೆ ತಲೆತಲಾಂತರದಿಂದ ಸನಾತನ ಧರ್ಮ ಸಂಸ್ಕೃತಿ ಎಂಬುದು ಒಂದು ವಿಶಿಷ್ಟವಾದ ಪ್ರಭಾವದ ಮೂಲಕ ಬೆಳೆದಿದ್ದರಿಂದ ಇವತ್ತಿನವರೆಗೂ ಕೂಡ ನಮ್ಮನ್ನು ಪೂರ್ತಿಯಾಗಿ ನಾಶ ಮಾಡಲಿಕ್ಕೆ ಆಗಲಿಲ್ಲ. ಅದೆಷ್ಟೋ ಸಂಸ್ಕೃತಿಗಳು, ಆಚರಣೆಗಳು ಇವತ್ತು ನಿರ್ನಾಮವಾಗಿ ಕೇವಲ ಕೇಳುಗರಿಗೆ ಮಾತ್ರ ಇರುವಂತಹದ್ದಾದರೆ, ನಮ್ಮದು ಶ್ರುತಿಗೋಚರವಾಗದೆ ಪ್ರತ್ಯಕ್ಷ ಗೋಚರವಾಗಿ ಇವತ್ತು ಕೂಡ ಸನಾತನ ಧರ್ಮ ಸಂಸ್ಕೃತಿ ಉಳಿದಿದೆ ಅಂತ ಹೇಳಿದರೆ ಅದರ ಪ್ರಭಾವ ದೊಡ್ಡದು, ಅದರ ಹಿಂದಿರುವ ನಂಬಿಕೆಗಳು ಬಹಳ ದೊಡ್ಡವು. ಈ ರೀತಿ ಪ್ರಾರಂಭವಾದದ್ದು ಇನ್ನೂ ಮುಗಿದಿಲ್ಲ. ಈಗಾಗಲೇ ಈ ಜಾಗೃತಿ ಸಭೆ ಉಂಟಾಗುವಂಥದ್ದು ಯಾವುದಕ್ಕೆ ಅಂತ ಹೇಳಿ ನಾನೇ ಹೇಳಬೇಕಾಗಿದೆ. ಸನಾತನ ಧರ್ಮ ಸಂಸ್ಕೃತಿ ಮತ್ತು ಶ್ರದ್ಧಾ ಕೇಂದ್ರ ಎಂಬ ಬಹಳ ದೊಡ್ಡ ಶ್ರದ್ಧಾ ಕೇಂದ್ರಗಳು ಭಾರತದಲ್ಲಿ ಬಹಳಷ್ಟು ಇದ್ದಾವೆ. ಅದರಲ್ಲಿ ಒಂದು ದೊಡ್ಡ ಶ್ರದ್ಧಾ ಕೇಂದ್ರದ ಶ್ರದ್ಧೆಯನ್ನು, ನಂಬಿಕೆಯನ್ನು ಹಾಳು ಮಾಡುವುದರ ಮೂಲಕ ಎಲ್ಲ ಕಡೆಯೂ ಕೂಡ ಇದರ ವ್ಯಾಪ್ತಿಯನ್ನು ವಿಸ್ತರಿಸಿಕೊಳ್ಳುವಂತಹ ಒಂದು ಪ್ರಯತ್ನದ ಫಲವಾಗಿ ಪ್ರಥಮ ಪ್ರಯತ್ನ ಅಲ್ಲದೇ ಇದ್ರೂ ಒಂದು ದೊಡ್ಡ ಪ್ರಯತ್ನ ನಡೆದಿದೆ. ಇದು ಯಾಕೆ ಪ್ರಥಮ ಪ್ರಯತ್ನ ಅಲ್ಲ ಅಂತ ಹೇಳಿದ್ರೆ, ಶಬರಿಮಲೆಯಲ್ಲಿ ಕೂಡ ಇಂತಹ ಪ್ರಯತ್ನ ನಡೆಯಿತು. ಯಾವುದೋ ಒಂದು ರೀತಿ ಧರ್ಮಗಳಿಲ್ಲ, ಬೇರೆ ಯಾರು ಜಗ್ಗಿ ವಾಸುದೇವ್, ಸದ್ಗುರು ಜಗ್ಗಿ ವಾಸುದೇವ್ ಅವರು ತುಂಬಾ ದೊಡ್ಡ ಸಾಧನೆ ಮಾಡಿದವರು. ಇಶಾ ಫೌಂಡೇಶನ್ ಮೂಲಕ ತುಂಬಾ ದೊಡ್ಡ ಸಾಂಸ್ಕೃತಿಕ ಜಾಗೃತಿಯನ್ನು ಉಂಟು ಮಾಡಿದ ಅವರ ಮೇಲೆ ನಡೆಯಿತು. ನಮ್ಮ ಕಾಂಚಿ ಮಠಾಧೀಶರ ಮೇಲೆ ತುಂಬಾ ದೊಡ್ಡ ದಾಳಿ ನಡೆಯಿತು. ಇನ್ಯಾರ್ಯಾರು ಹಿಂದೂ ಧರ್ಮ ಅಂತ ಹೇಳುವುದು ಮಲೇರಿಯಾದಂತಹ ಪ್ಲೇಗ್ದಂತಹ ಕಾಯಿಲೆಗಳಿಗೆ ಸಮಾನ, ಅದು ಅಂಟು ರೋಗ ಅಂತ ಹೇಳುವಂಥದ್ದನ್ನು ಬಹಿರಂಗ ಸಭೆಯಲ್ಲಿ ಹೇಳುವ ಮಟ್ಟ ಧೈರ್ಯ ಮಾಡಿದರು. ಹೀಗೆ ರಾಷ್ಟ್ರವ್ಯಾಪಿಯಾಗಿ ಸನಾತನ ಧರ್ಮ ಸಂಸ್ಕೃತಿ ಮತ್ತು ಶ್ರದ್ಧಾಕೇಂದ್ರದ ಮೇಲೆ ಮಾಡುವಂತಹ ದಾಳಿ ಅದು ಮುಂದುವರಿಯುತ್ತಾ ಬರೆಯುತ್ತಾ ಕರ್ನಾಟಕದಲ್ಲಿ ದೊಡ್ಡ ಮಟ್ಟದಲ್ಲಿ ದಾಳಿ ಮಾಡಲಿಕ್ಕೆ ಆಗದೇ ಇರುವ ಸಂದರ್ಭದಲ್ಲಿ ಇದು ಆಗಲೇಬೇಕು, ನಿಲ್ಲಿಸಲೇಬೇಕು ಅಂತ ಹೇಳುವ ಉದ್ದೇಶ ಇಟ್ಟುಕೊಂಡು ದೊಡ್ಡ ದಾಳಿ ನಡೆಯುವ ಪ್ರಯತ್ನ ನಡೆದಿದೆ. ಜರಾಸಂಧನಿಗೆ ಯುದ್ಧ ಮಾಡಲಿಕ್ಕೆ ಕೃಷ್ಣ ಅರ್ಜುನ ಭೀಮಸೇನರು ಹೋದಾಗ ಕೃಷ್ಣ ಕೇಳ್ತಾನೆ, ನಿನಗೆ ಯುದ್ಧ ಮಾಡಲಿಕ್ಕೆ ಯಾರನ್ನಾದ್ರೂ ಆಯ್ಕೆ ಮಾಡ್ಕೊ, ನಿನ್ನ ಇಷ್ಟ ಅಂತ ಹೇಳಿದಾಗ ಜರಾಸಂಧ ಹೇಳ್ತಾನೆ, ನನಗೆ ಕೃಷ್ಣನೂ ಬೇಡ, ಕುಕುಲ ಅವನು 17 ಸಲ ಓಡಿ ಹೋಗಿದ್ದಾನೆ, ನನಗೆ ಅವಮಾನ ಆಗ್ತದೆ ಅವನ ಜೊತೆ ಹೋರಾಟ ಮಾಡಿದ್ರೆ. ಅರ್ಜುನ ಅಂತ ನೋಡಿದ್ರೆ ಸಡಗರ ಶರೀರ, ನನಗೆ ಅದು ಗೌರವ ಅಲ್ಲ, ನಾನು ಹೋರಾಟ ಮಾಡೋದು ಭೀಮನ ಜೊತೆಗೆ ಅಂತ ಶುರು ಮಾಡ್ತಾನೆ. ಹಾಗೆ ಯಾರಿಗೆ ಸನಾತನ ಧರ್ಮದ ಸಂಸ್ಕೃತಿಯ ಬಗ್ಗೆ ಸಹನೆ ಇಲ್ವೋ ಅಂತವ್ರು ಏನು ಯೋಚನೆ ಮಾಡಿದ್ರು ಅಂತ ಹೇಳಿದ್ರೆ, ಯಾವ್ಯಾವ ಸಣ್ಣ ಸಣ್ಣ ಕ್ಷೇತ್ರಗಳಿಗೆ ದಾಳಿ ಮಾಡಿ ಉಪಯೋಗ ಇಲ್ಲ, ಮಾಡಿದ್ರೆ ಬಹಳ ದೊಡ್ಡ ಕ್ಷೇತ್ರಕ್ಕೆ ದಾಳಿ ಮಾಡಬೇಕು. ಅದರ ಬುಡವನ್ನೇ ಅಲುಗಾಡಿಸಿಬಿಟ್ರೆ ಅದರ ಪಂಚಾಂಗದ ಒಂದು ಇಟ್ಟಿಗೆ ತೆಗೆದರೂ ಕೂಡ ಮತ್ತೆ ಅದನ್ನು ಬೀಳಿಸಲಿಕ್ಕೆ ಸುಲಭ. ಅದು ಮಾಡಿದ ಮೇಲೆ ಸಣ್ಣ ಸಣ್ಣ ಧಾರ್ಮಿಕ ಸಂಸ್ಥೆಗಳು ಮಠ ಮಂದಿರಗಳನ್ನು ದಾಳಿ ಮಾಡುವುದು ಸುಲಭ ಅಂತ ಯೋಚನೆ ಮಾಡಿ ದೊಡ್ಡ ಸಂಸ್ಥೆಗೆ ಕೈ ಹಾಕಿದರು. ಅದರ ಪರಿಣಾಮವಾಗಿ ಅದಕ್ಕೆ ಪೂರಕವಾಗಿ ಕೆಲವು ಬೆರಳೆಣಿಕೆ ಯೂಟ್ಯೂಬರ್ಗಳು, ಯುವತಿಯರು ಕೂಡ ಸೇರಿ ಬೇಕಾದಷ್ಟು ಒಂದು ಕಥೆಯನ್ನು ಕಟ್ಟುವ ಕೆಲಸ ಮಾಡಿದರು. ಯುವತಿಯರಾದ ಕೆಲವು ಒಬ್ಬರಿಬ್ಬರು ಯೂಟ್ಯೂಬರ್ಗಳು ಏನು ಹೇಳಿದ್ರು ಅಂದ್ರೆ, ನಾವು ಹೋರಾಟ ಮಾಡಿದ ಒಂದು ಹಿಂದೂ ಹೆಣ್ಮಗಳ ಪರವಾಗಿ, ಅದು ನೀವು ಏನು ನಮ್ಮ ಮೇಲೆ ಟೀಕೆ ಮಾಡೋದು. ನಮ್ಮ ಕೆಲವು ಚಿಂತಕರು ಏನು ಪ್ರಶ್ನೆ ಮಾಡಿದ್ರು, ಈ ರೀತಿ ಅಪಚಾರ ದೌರ್ಜನ್ಯಗಳು ಹಿಂದೂ ಹೆಣ್ಮಕ್ಳಿಗೆ ಮಾತ್ರ ಆಗಿರೋದು ಅಥವಾ ನಿಮ್ಮಲ್ಲಿ ಆಗಿರೋದು ಅಂತ ನೋಡಿಕೊಂಡು ಹೋರಾಟ ಮಾಡಿದ್ರೆ ಎಲ್ರಿಗೂ ಹೋರಾಟ ಮಾಡಿ, ಬರೀ ಹಿಂದೂ ಹೆಣ್ಮಕ್ಳ ಪರವಾಗಿ ಮಾತ್ರ ಹೋರಾಟ ಮಾಡಬೇಡಿ, ಇದು ಮಾಡಲೇಬೇಕಾದದ್ದು. ಯಾಕಂದ್ರೆ ಸೌಜನ್ಯದ ಮೇಲೆ ನಡೆದಿರ್ತಕ್ಕಂತಹ ಏನು ಅನಾಚಾರಗಳಿದ್ದಾವೆ, ಇದು ಯಾರಿಗೂ ಸತ್ಯ ಅಲ್ವೇ ಅಲ್ಲ, ಇದು ತುಂಬಾ ದೊಡ್ಡ ಖಂಡನೀಯ. ಹಾಗೆ ಅಂತ ಇದನ್ನು ಮಾತ್ರ ಖಂಡನೆ ಮಾಡುವುದರ ಜೊತೆಗೆ ನಿಮ್ಮಲ್ಲಿ ಅಂತಹದ್ದು ಅನೇಕ ಆಗಿದೆ ಅಲ್ಲ, ಅದನ್ನು ಖಂಡನೆ ಮಾಡಲಿಕ್ಕೆ ಯಾಕೆ ನಿಮಗೆ ಧೈರ್ಯ ಇಲ್ಲ? ಧೈರ್ಯ ಇದೆ, ಮನಸ್ಸಿಲ್ಲ. ಇದು ಬಹಳ ದೊಡ್ಡ ಪ್ರಶ್ನೆ ಅಲ್ಲ, ಅನೇಕ ಮಂದಿ ಚಿಂತಕರು ಇದ್ದಿರುವಂತಹ ಪ್ರಶ್ನೆ. ಮಾತ್ರ ಅಲ್ಲ, ನೀವೆಲ್ಲ ಜಾಗೃತರಾಗಿರ್ಬೇಕು ಯಾವುದಕ್ಕೋಸ್ಕರ ಅಂತ ಹೇಳಿದ್ರೆ, ಈ ಚಾನೆಲ್ಗಳಿದಾವೆ, ಯೂಟ್ಯೂಬ್ಗಳು, ಇವುಗಳ ಅಭಿಪ್ರಾಯದ ಮೇಲೆ ನಮ್ಮ ಭಾವನೆಗಳು ಅವಲಂಬಿತವಾಗಿರಬಾರದು ಅಂತ ನಿಮ್ಗೆ ಗೊತ್ತಿರಬೇಕು. ಇವತ್ತು ಎಷ್ಟರ ಮಟ್ಟಿಗೆ ಕಾಲ ಬದಲಾವಣೆ ಆಗಿದೆ ಅಂತ ಹೇಳಿದ್ರೆ, ಕೃತಕ ಬುದ್ಧಿಮತ್ತೆಯ ಸಾಧನೆಗಳಿಂದ, ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ಗಳಿಂದ ಎಲ್ಲಿಯವರೆಗೆ ಸುಧಾರಣೆ ಆಗಿದೆ ಅಂತ ಹೇಳಿದ್ರೆ, ನಿಮ್ಮ ಒಂದು ವಾಯ್ಸ್ ಸಿಕ್ಕಿಬಿಟ್ರೆ ಮತ್ತೆ ಅದನ್ನು ಬೇರೆ ವಾಯ್ಸ್ ಮೂಲಕ ಬೆಳೆಸಿಕೊಂಡು ನಿಮ್ಮದೇ ವಾಯ್ಸ್ ಅಂತ ತೋರಿಸಬೇಕಾಗುತ್ತೆ ಜಗತ್ತು. ನೀವೇ ಜಗಳಾಡಿದ್ದೀರಿ, ನೀವೇ ಮಾತಾಡಿದ್ದೀರಿ, ನಿಮ್ಮದೇ ವಾಯ್ಸ್ ಅಂತ ಹೇಳಿ ತೋರಿಸುವಷ್ಟು ಮಟ್ಟಿಗೆ ಅದು ಬುದ್ಧಿವಂತಿಕೆ ಆಗಿದೆ. ಅದರ ಬುದ್ಧಿವಂತಿಕೆ, ಕೃತಕ ಬುದ್ಧಿವಂತಿಕೆ. ಅದನ್ನೇ ಬಳಸಿಕೊಂಡು ಒಬ್ಬ ಯೂಟ್ಯೂಬರ್ ಏನ್ ಮಾಡಿದ ಅಂತ ಹೇಳಿದ್ರೆ, ಧರ್ಮಸ್ಥಳದ ಮೇಲೆ ವಾಚಾಮಗೋಚರವಾಗಿ ಬೈದ. ಇನ್ನೊಬ್ಬ ವಿಮತೀಯನಾದ ಒಬ್ಬ ಮಾಲಕ, ಲಾರಿ ಚಾಲಕ ಮಾಲಕ, ಅವನು ಹೇಳಿಬಿಟ್ಟ, ಧರ್ಮಸ್ಥಳಕ್ಕೆ ಒಬ್ಬೊಬ್ಬರೇ ಹೆಣ್ಮಕ್ಳು ಹೋಗ್ಬೇಡಿ, ನಿಮ್ಮ ಅತ್ತೆ ತಾತ ಸಾಯಿಸೇ ಬಿಡ್ತಾರೆ. ಇಂಥ ಒಂದು ದೊಡ್ಡ ಮಟ್ಟಿಗೆ ಅಪಚಾರ ಮಾಡುವಷ್ಟು ವಿಮತಿಯಲ್ಲಿ ಧೈರ್ಯ ಬಂದಿದೆ ಅಂತ ಹೇಳಿದ್ರೆ ಆಶ್ಚರ್ಯ ಆಗುತ್ತೆ ನಮಗೆ. ಅಲ್ಲ, ಅದ್ರ ಜೊತೆಗೆ ನಾವು ಸೇರ್ಕೊಂಡಿದ್ದೇವೆ ಅಂತ ಹೇಳಿದ್ರೆ ಇನ್ನೊಂದು ದುಃಖ ಅಂತ ನಮ್ಗೆ. ಇದನ್ನೆಲ್ಲ ನೀವು ಕೆಲವು ಸಂಸ್ಥೆಗಳು ಸೇರಿದಾವೆ, ಇದನ್ನೆಲ್ಲ ಯೋಚನೆ ಮಾಡಬೇಕಾದ ಏನು ಅಂದ್ರೆ, ನಿಮ್ಮ ಬೌದ್ಧಿಕವಾದ ಶಕ್ತಿ ಮತ್ತು ಭಾವನೆಗಳನ್ನು ನೀವು ಯಾವುದೋ ಮಾಧ್ಯಮಗಳ ಮೇಲೆ ಅವಲಂಬಿಸಿಕೊಂಡು ನಿಮ್ಮ ಬುದ್ಧಿಮತ್ತೆಯನ್ನು, ನಿಮ್ಮ ಬುದ್ಧಿಯನ್ನು, ನಿಮ್ಮ ಭಾವನೆಗಳನ್ನು ಮಾರ್ಲಿಕ್ಕೆ ಹೋಗಬೇಡಿ ಯಾರಿಗೂ. ಇಂಥ ಯೂಟ್ಯೂಬರ್ಗಳಿಗೆ ನಿಮ್ಮ ಬುದ್ಧಿಯನ್ನು ಮಾರ್ಲಿಕ್ಕೆ ಹೋಗಬೇಡಿ. 10 ಬಾರಿ ವಿಚಾರ ಮಾಡಿ, ಏನಾದರೂ ಇಂಥ ವಿಷಯಗಳು ಬಂದರೆ ಮತ್ತೆ ಮತ್ತೆ ವಿಚಾರ ಮಾಡಿ. ಇನ್ನೊಂದು ಒಬ್ಬರು ವಿಚಾರವಾದಿಗಳು ಹೇಳಿದ್ರು, ಯಾವುದೋ ಒಂದು ಅನ್ಯಾಯ ನಡೆದಾಗ ಅದರ ವಿರುದ್ಧವಾಗಿ ಹೋರಾಟ ಮಾಡುವುದು ಸಹಜವೇ, ಮಾಡಿ ನೀವು ಎಲ್ಲಿ ತನಕ ಮಾಡಿದ್ರೆ ಅದಕ್ಕೊಂದು ತನಿಖೆಗೆ ಒಂದು ವ್ಯವಸ್ಥೆ ಆಗುವ ತನಕ ಮಾತ್ರ ಮಾಡಿ. ಒಂದು ಸಲ ಒಂದು ತನಿಖೆಗೆ ಒಂದು ವ್ಯವಸ್ಥೆ ನಿರ್ಮಾಣ ಆಗಿಬಿಟ್ರೆ ಮತ್ತೆ ನೀವು ಯಾಕೆ ಮುಂದುವರಿಸ್ತೀರಿ? ನೀವು ಯಾಕೆ ನ್ಯಾಯಾಧೀಶರಾಗ್ತೀರಿ? ನ್ಯಾಯಾಧೀಶರು ಇರುವಂತಹ ಒಂದು ವ್ಯವಸ್ಥೆ ಇದೆ, SIT ಇದೆ, ಅಥವಾ CBI ಇದೆ, NIA ಇರ್ಬೋದು. ಒಂದು ಸಲ SIT ತನಿಖೆಗೆ ಒಪ್ಪಿಸಿದ ಮೇಲೆ ನೀವು ಯಾಕೆ ಮತ್ತೆ ಹೋರಾಟ ಮಾಡಬೇಕು? ನಿಮ್ಮ ಯೂಟ್ಯೂಬ್ಗಳ ಮೂಲಕ ನಿಮಗೆ SIT ಮೇಲೆ ನಂಬಿಕೆ ಇಲ್ವಾ, ಅಥವಾ ಸರ್ಕಾರದ ಮೇಲೆ ನಂಬಿಕೆ ಇಲ್ವೋ, ಏನು ಕತೆ? ಹಾಗಾದ್ರೆ ನೀವು ನ್ಯಾಯಾಧೀಶರಾಗಬೇಕು, ತನಿಖೆಗೆ ವ್ಯವಸ್ಥೆ ಇದೆ, ಅವರು ನ್ಯಾಯ ತೀರ್ಮಾನ ಕೊಡ್ತಾರೆ. ಹಾಗಿದ್ದ ಮೇಲೆ ಪದೇ ಪದೇ ತನಿಖೆ ಆಗ್ತಾ ಇರುವ ಮಧ್ಯದಲ್ಲೇನೆ ಒಂದಷ್ಟು ಪ್ರಭಾವಗಳನ್ನು ಬೀರಿ ಆ ಮೂಲಕ ನಿಮ್ಮ ಕೈಯಲ್ಲಿ ಏನಾಗುತ್ತೋ ಅಷ್ಟು ಅಪಚಾರವನ್ನು ಅದೇ ಮಾಡಿಬಿಡ್ಬೇಕು. ಒಂದು ವೇಳೆ ತನಿಖೆಯಲ್ಲಿ ಇದು ನಿರಪರಾಧ ಅಂತ ಗೊತ್ತಾಗಿಬಿಟ್ರೆ ಮತ್ತೆ ನಿಮ್ಗೆ ಅವಕಾಶ ಸಿಗುವುದಿಲ್ಲ ಅಂತ ಹೇಳುವ ಭಾವನೆ ಇಟ್ಕೊಂಡು ತನಿಖೆ ಆಗ್ತಾ ಇರೋ ಸಂದರ್ಭದಲ್ಲಿ ಇವರೇ ಯೂಟ್ಯೂಬ್ ನ್ಯಾಯಾಧೀಶರಾಗಿ ಒಂದಷ್ಟು ಅಪಚಾರಗಳನ್ನು, ಅವಮಾನಗಳನ್ನು ಸದಾಶಿವ ಹೇಳಿದಾಗ 14 ವರ್ಷಗಳಿಂದ ಮಾಡ್ತಾ ಇದ್ದದ್ದು. ತನಿಖಾ ವ್ಯವಸ್ಥೆ ನೇಮಕ ಆದ ಮೇಲೂ ಕೂಡ, ವಿಶೇಷ ತನಿಖಾ ತಂಡದ ಕೆಲಸ ಶುರು ಆದ ಮೇಲೂ ಕೂಡ ಮತ್ತೆ ಮತ್ತೆ ಇವರು ನಿರ್ಣಾಯಕರಾಗಿ ಯೂಟ್ಯೂಬರ್ಗಳು ಕೆಲಸ ಮಾಡಿದ್ದೀಯಲ್ಲ, ಇದರಿಂದ ನೀವೇ ಅರ್ಥ ಮಾಡ್ಕೊಳ್ಬೇಕು ಅಂತ ಹೇಳಿದ್ರೆ, ಸನಾತನ ಧರ್ಮ ಸಂಸ್ಕೃತಿಯ ಮೇಲೆ ಅಪಚಾರ ಮಾಡುವ ಸಂದರ್ಭ ಬಂದಾಗ ಇಂತಹ ಮಾಧ್ಯಮಗಳ ಮೇಲೆ ನೀವು ಅವಲಂಬಿಸಿಕೊಂಡು ನಿಮ್ಮ ಭಾವನೆ, ನಿಮ್ಮ ನಂಬಿಕೆಯನ್ನು ಇಂತಹ ಕ್ಷುದ್ರ ವ್ಯವಸ್ಥೆಗಳ ಮೇಲೆ ಆಧಾರವಾಗಿ ಕಟ್ಟಿಬೇಡಿ. ನಂಬಿಕೆಗಳನ್ನು ಮೇಲೆ ಕಟ್ಕೊಳ್ಬೇಡಿ. ಅರ್ಥಾತ್ ನಂಬಿಕೆಯ ವಿರುದ್ಧವಾಗಿ ಏನು ಅಪನಂಬಿಕೆಗಳುಂಟಲ್ಲ, ಇದಕ್ಕೆ ಈ ಮಾಧ್ಯಮಗಳು ಆಧಾರವಾಗಿ ಮತ್ತು ನೀವು ದುರ್ಬಲರಾಗಬೇಡಿ ಅಂತ ನಾವು ಹೇಳುವುದು. ಇದಕ್ಕೆ ಇಷ್ಟೇ ಅಲ್ಲ, ನಾಳೆ ಇನ್ನು ಅನೇಕ ಸಂಸ್ಥೆಗಳ ಮೇಲೆ ಬರುವ ಸಾಧ್ಯತೆಗಳಿದ್ದಾವೆ. ಆದಾಗ ಯಾರ್ಯಾರು ಏನೇನೋ ಹೇಳಿದ್ರು ಅಂತ ಹೇಳುವ ಕಾರಣಕ್ಕೋ ಅಥವಾ ಯಾವ್ಯಾವ ಯೂಟ್ಯೂಬ್ಗಳಲ್ಲಿ ಏನೇನೋ ವಿಷಯ ಬಂತು ಎಂಬ ಕಾರಣಕ್ಕೋ ನೀವು ಅದರ ಮೇಲೆ ಅವಲಂಬಿಸಿಕೊಂಡು ನೀವೊಂದು ನಿರ್ಣಯಕ್ಕೆ ಹೋಗಬೇಡಿ. ಓ, ಇದು ಹಾಗೆ ಸಾಕೋ ಏನೋ, ಯಾಕಂದ್ರೆ ಇಷ್ಟೊಂದು ಹೇಳ್ತಾ ಇದ್ದಾರೆ ಅಂತ ಹೇಳುವಂತ ನಮ್ಮ ಭಾವನೆಯ ಭದ್ರತೆಯನ್ನು ಅಲ್ಲಾಡಿಸುವಂತ ಕೆಲಸಗಳಿಗೆ ನಾವು ಬಲಿಯಾಗಬಾರದು ಅಂತ ಹೇಳುವುದು ಬಹಳ ಮುಖ್ಯವಾಗಿರ್ತಕ್ಕಂಥ ಸಂಗತಿ. ಇದನ್ನು ನೀವೆಲ್ಲ ಎಚ್ಚೆತ್ತುಕೊಳ್ಬೇಕು, ಇದರ ಬಗ್ಗೆ ನೀವು ಯೋಚನೆ ಮಾಡಬೇಕು. ಹಾಗಾಗಿ ನಿಮ್ಗೆ ಸ್ಟ್ಯಾಂಡರ್ಡ್ ಅಥವಾ ಒಂದು ವಿಶಿಷ್ಟವಾದ ಧೋರಣೆಯನ್ನು ಇಟ್ಟುಕೊಂಡು ಅನೇಕ ಪತ್ರಿಕೆಗಳಿವೆ. ಅವರೆಲ್ಲ ಇಂಥ ಚಿಲ್ಲರೆ ವಿಷಯಗಳು ಬಿತ್ತರ ಮಾಡೋದಿಲ್ಲ. ಯಾವುದಾದ್ರೂ ಆಧಾರವಿದ್ದರೆ ಮಾತ್ರ, ಆಧಾರವಾಗಿ ಮಾತ್ರ ಪತ್ರಿಕೆಗಳು ಪ್ರಕಟಣೆ ಮಾಡ್ತಾರೆ. ಯೂಟ್ಯೂಬ್ಗಳಲ್ಲಿ ಗಲವೆಲ್ಲ ಯೂಟ್ಯೂಬ್ಗಳಿದ್ದಾವೆ. ಪರಂಪರೆಯಿಂದ ಅವರು ನ್ಯಾಯಿಕವಾದದ್ದನ್ನೇ, ಧಾರ್ಮಿಕವಾದದ್ದನ್ನು, ಸಾಂಸ್ಕೃತಿಕವಾದ ವಿಚಾರಗಳನ್ನೇ ಬಿತ್ತರಿಸುವಂತಹ ಘನವೆತ್ತ ಯೂಟ್ಯೂಬ್ಗಳನ್ನು ಹಿಂದೆ ಮುಂದೆ ವಿಚಾರ ಮಾಡಿಕೊಂಡು ನೀವು ನಿರ್ಮಿಸಬೇಕು. ಅದು ಬಿಟ್ಟು ಇವತ್ತು ಸೃಷ್ಟಿಯಾಗ್ತಾನೆ, ನಾಳೆ ಮುಗಿದು ಹೋಗುತ್ತೆ ಅಂತಹ ಒಂದು ಅಲ್ಪಕಾಲಿಕವಾದ ಆಯುಷ್ಯ ಇರತಕ್ಕಂಥ ಯೂಟ್ಯೂಬ್ಗಳನ್ನು ನಂಬಿಕೊಂಡು ನಿಮ್ಮ ನಂಬಿಕೆಯನ್ನು ಅದರ ಮೇಲೆ ಅವಲಂಬಿಸಿಕೊಂಡು ಅದರಲ್ಲಿ ಆಧಾರವಾಗಿಟ್ಟುಕೊಂಡು ಅದರ ಮೇಲೆ ಆಧಾರವನ್ನು ಇಟ್ಟುಕೊಂಡು ನೀವು ನಮ್ಮ ಸನಾತನ ಧರ್ಮ ಸಂಸ್ಕೃತಿಗಳ ಕೇಂದ್ರಗಳ ಮೇಲೆ ಅಪನಂಬಿಕೆ ಇಟ್ಕೋಬೇಡಿ. ಶ್ರದ್ಧಾ ಕೇಂದ್ರಗಳು ಅದನ್ನು ಸ್ಥಾಪನೆ ಮಾಡಲಿಕ್ಕೆ ಅದೆಷ್ಟೋ ಹಿರಿಯರು ಅನೇಕ ವರ್ಷಗಳ ಕಾಲ ಪರಿಶ್ರಮ ಪಟ್ಟಿದ್ದಾರೆ. ಅದನ್ನು ಯಥಾವತ್ತಾಗಿ ನಡೆಸಲಿಕ್ಕೆ, ಸಮಾಜಮುಖಿಯಾಗಿ ಮತ್ತು ಧಾರ್ಮಿಕ ಮುಖಿಯಾಗಿ ನಡೆಸಲಿಕ್ಕೆ ಅದರ ನೇತಾರರು ತುಂಬಾ ಕಷ್ಟಪಟ್ಟಿರ್ತಾರೆ. ಅದನ್ನೆಲ್ಲ ಯಾವ್ಯಾವ ಕ್ಷುಲ್ಲಕವಾದ ವಿಚಾರಗಳಲ್ಲಿ, ಯಾವ್ಯಾವ ಗುಂಡ ಇಲ್ಲದ ವಿಚಾರಗಳು ಅಂತಹ ಲಕ್ಷಾಂತರ ಮಂದಿಯ ನಂಬಿಕೆಯನ್ನು ಸಾವಿರಾರು ವರ್ಷ ಪ್ರಯತ್ನಪಟ್ಟು ಮಾಡಿದ ಆ ವಿಶ್ವಾಸವನ್ನು ಕ್ಷಣ ಮಾತ್ರದಲ್ಲಿ ಬೀಳಿಸುವಂತಹ ಪ್ರಯತ್ನಗಳು ನಡೀಬಾರದು. ಅಂತಹ ಪ್ರಯತ್ನಗಳು ಕಂಡು ಬಂದರೆ ನೀವು ಅದಕ್ಕೆ ಪರಿತುಷ್ಟರಾಗಬೇಕು. ಇದು ನಮ್ಮ ಬಹಳ ಮುಖ್ಯವಾದ ಧ್ಯೇಯ. ಇವತ್ತು ಧರ್ಮಸ್ಥಳವನ್ನು ಉದಾಹರಣೆಯಾಗಿಟ್ಟುಕೊಂಡು ನಾವು ಎಚ್ಚೆತ್ತುಕೊಳ್ಬೇಕಾದ ಅಗತ್ಯ ಇವತ್ತು ತುಂಬಾ ನಮಗೆ ಯಾಕೆ ಇದೆ ಅಂದರೆ, ಇಂಥ ದೊಡ್ಡ ಸಂಸ್ಥೆಗಳ ಮೇಲೇ ದಾಳಿ ಮಾಡಲಿಕ್ಕೆ ಹಿಂದೆ ಮುಂದೆ ನೋಡದ ಮಂದಿ ಸಾಮಾನ್ಯ ಮಠ ಮಂದಿರಗಳ ಮೇಲೆ ದಾಳಿ ಮಾಡಲಿಕ್ಕೆ ಅದು ದೊಡ್ಡ ವಿಷಯಗಳಿಲ್ಲ. ಒಂದು ವಿಚಾರ ನಿಮ್ಗೆ ಗೊತ್ತಿರಲಿ, ಯಾರತ್ರ ಆದರೂ ಕೂಡ ಯಾವುದೇ ವಿಚಾರಕ್ಕೆ ಹೋರಾಟ ಮಾಡಬೇಕಾದ್ರೆ ನಿಜವಾದ ಹೋರಾಟ ಮಾಡುವುದು ದಾಖಲೆ ಮೇಲೆ ಹೋರಾಟ ಮಾಡ್ತಾರೆ ಅಷ್ಟೇ ಹೊರತು ಈ ತರ ಅಪಪ್ರಚಾರ ಮಾಡಲಿಕ್ಕೆ ಯೂಟ್ಯೂಬ್ಗಳನ್ನು ಬಳಸಿಕೊಂಡು ಅವರು ಒಂದಷ್ಟು ಅದರ ಬಗ್ಗೆ ಉಪನ್ಯಾಸ ಮಾಡುವುದು, ಇದಕ್ಕೆ ಈ ರೀತಿ ಹಿನ್ನೆಲೆ ಇಲ್ಲ, ಇದು ನಿನ್ನೆ ಮೊನ್ನೆ ಬಂದು ಕೂತಿದೆ ಅಥವಾ ಇದು ಇತ್ತೀಚೆಗೆ ಬಂದದ್ದು, ಮೊದಲು ಇರಲಿಲ್ಲ ಹೇಳಿದ್ದೇವೆ, ಅದನ್ನು ಹೇಳುವುದು ಯಾರು ಅಂತ ಹೇಳಿದ್ರೆ, ಯಾರ ಹತ್ರ ದಾಖಲೆಗಳಿಲ್ಲವೋ, ಯಾರು ಒಂದು ಸಂಸ್ಥೆಯ ಮೇಲೆ ವಿನಾಕಾರಣ ಒಂದು ಅಪವಾದವನ್ನು ಅಪಚಾರವನ್ನು ಮಾಡಲಿಕ್ಕೆ ಇಷ್ಟಪಡ್ತಾರೋ ಅವರಿಗೆ ಬೇರೆ ದಾರಿ ಇಲ್ಲದೆ ಇದ್ದಾಗ ಮಾತ್ರ ಈ ಥರ ಮಾಡುವುದು. ನಿಜವಾದ ಹೋರಾಟಗಾರರು ಅಂತಾದ್ರೆ ಎಲ್ಲ ಸಾಕ್ಷ್ಯಗಳನ್ನು ಆಧಾರವಾಗಿಟ್ಟುಕೊಂಡು ಹೋರಾಟ ಮಾಡ್ತಾರೆ. ಅವರಿಗೆ ಹೋರಾಟವೇ ಬೇಕಷ್ಟೇ ಹೊರತು ಅಪಪ್ರಚಾರಗಳು ಬೇಕಾಗಿಲ್ಲ. ಹಾಗಾಗಿ ಯಾರು ಯಾವುದೇ ಕಾರಣವಿಲ್ಲದೆ ನಿರಂತರವಾಗಿ ಒಂದು ಶ್ರದ್ಧಾ ಕೇಂದ್ರಗಳ ಮೇಲೆ ಆಡಬಾರದ ಮಾತುಗಳನ್ನು ಆಡ್ತಾ, ಮಾಡಬಾರದ ಕೆಲಸಗಳನ್ನು ಮಾಡ್ತಾ ಏನಾದರೂ ಪ್ರಯತ್ನ ಮಾಡ್ತಾ ಇದ್ದಾರೆ ಅಂತಾದ್ರೆ ಅವರ ಹತ್ರ ಸರಿಯಾದ ದಾಖಲೆಗಳಿಲ್ಲ. ಆದರೆ ನಂಬಿಕೆಯನ್ನು ಶಿಥಿಲಗೊಳಿಸಬೇಕು, ಅದಕ್ಕೆ ಏನೇ ಪ್ರಕಾರದ ಪ್ರಯತ್ನ ಮಾಡಬೇಕು ಅಂತ ಹೇಳುವಂಥವ್ರು ಮಾತ್ರ ಈ ರೀತಿ ಮಾಡ್ತಾರೆ. ಹಾಗಾಗಿ ಇಂತಹ ವಿಚಾರಗಳು ನಮ್ಮ ಮನಸ್ಸಿನಲ್ಲಿ ನಮ್ಮ ಧಾರ್ಮಿಕ ಶ್ರದ್ಧಾ ಕೇಂದ್ರಗಳಲ್ಲಿರತಕ್ಕಂಥ ನಂಬಿಕೆಯನ್ನು ಶಿಥಿಲಗೊಳಿಸುವಲ್ಲಿ ಸಫಲವಾಗದಿರಬೇಕು ಅಂತ ನಮ್ಮ ಪ್ರಯತ್ನ. ಅಂತಹ ಪ್ರಯತ್ನಗಳು ನಡೆಯಲಿ. ಇಂತಹ ಒಂದು ಉದ್ದೇಶ ಇಟ್ಟುಕೊಂಡೇ ಈ ಜಾಗೃತ ಸಭೆ ನಡೀತಾ ಇದೆ. ನನಗೆ ಇವತ್ತು ಬರಲು ಸ್ವಲ್ಪ ತೊಂದರೆ ಇತ್ತು, ನಿನ್ನೆ ಗ್ರಹಣ ಎಲ್ಲ ಸಂಬಂಧಪಟ್ಟ ಸುದ್ದಿಗಳೆಲ್ಲ ಆಗಬೇಕಾಗಿತ್ತು. ಆದರೆ ಈ ತಾಲೂಕಿಗೆ ಒಂದು ಕಾಲದಲ್ಲಿ ಮತ್ತು ಇನ್ನೊಂದು ಕಾಲದಲ್ಲಿ ಕಡಬಕ್ಕೆ ಸಂಬಂಧಪಟ್ಟದ್ದು, ಅದು ಈ ಮಠ ಈ ತಾಲೂಕಿಗೆ ಸಂಬಂಧಪಟ್ಟದ್ದು ಅಂತ ಹೇಳಿ ಮುಖಂಡರು ನೇತಾರರು ಪ್ರೀತಿಯಿಂದ ಕರೆದದಕ್ಕೋಸ್ಕರ ನಮಗೆ ಸಂತೋಷ ಆಯಿತು. ಧರ್ಮಸ್ಥಳದ ಧಾರ್ಮಿಕ ಮುಖದ ಮತ್ತು ಸಮಾಜ ಮುಖದ ಕಾರ್ಯಕ್ರಮಗಳ ಜೊತೆಗೆ ಶ್ರದ್ಧಾ ಕೇಂದ್ರದ ಮೂಲಕ ಲಕ್ಷಾಂತರ ಮಂದಿ ಶ್ರದ್ಧಾಳುಗಳು ಏನಂತ ಮೇಲೆ ನಂಬಿಕೆ ಇಟ್ಟಿದ್ದಾರೋ ಆ ನಂಬಿಕೆ ಅದು ಕೇವಲ ಯಾವುದೋ ಒಂದು ಕ್ಷೇತ್ರಕ್ಕೆ ಸಂಬಂಧಪಟ್ಟದ್ದಲ್ಲ, ಸನಾತನ ಧರ್ಮ ಸಂಸ್ಕೃತಿಯ ನಂಬಿಕೆ ಆದ್ದರಿಂದ ಯಾವುದೋ ಒಂದು ಕ್ಷೇತ್ರದಲ್ಲಿ ಅಪಚಾರವಾದರೂ ಕೂಡ ಮುಂದೆ ಅದರ ವಿಸ್ತಾರಕ್ಕೆ ಇದೊಂದು ಪೂರ್ವಪೀಠಿಕೆ ಆಗುತ್ತೆ. ಆದ್ದರಿಂದ ಎಲ್ಲ ಸನಾತನ ಧರ್ಮ ಸಂಸ್ಕೃತಿ ಕೇಂದ್ರಗಳ ಶ್ರದ್ಧೆ ಅದು ಬಹಳ ಕಾಲ ಜಯಿಸಲಿ, ಅದು ಬಹಳ ಕಾಲ ಗಟ್ಟಿಯಾಗಿ ಇರಲಿ. ಆ ಮೂಲಕ ನಮ್ಮ ಪರಂಪರೆ, ನಮ್ಮ ಕಾಲದಲ್ಲಿ ಏನು ನಂಬಿಕೆ ಉಂಟಾಗಿದೆ, ಇದನ್ನು ನಮ್ಮ ಮುಂದಿನ ಮಕ್ಕಳು ಆ ನಂಬಿಕೆಯನ್ನು ಕಳ್ಕೊಳ್ಬಾರ್ದು. ಈಗಾಗಲೇ ನಾವು ಬಹಳಷ್ಟು ಕಳ್ಕೊಂಡಿದ್ದೇವೆ, ಬಹಳಷ್ಟು ನಂಬಿಕೆಯನ್ನು ಕಳ್ಕೊಂಡಿದ್ದೇವೆ. ಇನ್ನು ಮುಂದೇನು ಆ ಥರ ಆಗಿಬಿಟ್ರೆ ಮುಂದೆ ಮಕ್ಕಳ ಗತಿ ಏನು, ಅವರು ಮುಂದೆ ಜೀವನ ಮಾಡೋದು ಹೇಗೆ? ಇವತ್ತು ಮೊಬೈಲ್ ಮೂಲಕ ಅವರು ಗೀಳು ಹುಟ್ಟಿಸಿಕೊಂಡು ಎಷ್ಟೊಂದು ಮಕ್ಕಳು ಆತ್ಮಹತ್ಯೆ ಮಾಡಿಕೊಂಡಿದ್ದಾರೆ, ಎಷ್ಟೊಂದು ಮಕ್ಕಳು ಓದ್ತಾ ಇಲ್ಲ, ಎಷ್ಟೊಂದು ಮಕ್ಕಳು ಅನೈತಿಕವಾದ ಕೆಲಸಗಳ ಮೂಲಕ ದಾರಿ ತಪ್ತಾ ಇದ್ದಾರೆ ಅಂತ ನೋಡ್ತಾ ಇದ್ದೇವೆ. ಇದೆಲ್ಲ ಮಧ್ಯದಲ್ಲಿ ಒಂದು ಧಾರ್ಮಿಕ ಶ್ರದ್ಧಾ ಕೇಂದ್ರಗಳು ಅಂತ ಹೇಳಿದ್ರೆ, ಸಮುದ್ರದ ಮಧ್ಯದಲ್ಲಿ ಪ್ರಯಾಣ ಮಾಡುವಂತಹ ಹಡಗುಗಳಿಗೆ ನಿರ್ದಿಷ್ಟವಾದ ದಿಕ್ಕಿನಲ್ಲೇ ಪ್ರಯಾಣ ಮಾಡಬೇಕಾದ್ರೆ ಒಂದು ದೀಪಸ್ತಂಭ ಅಂತ ಇರುತ್ತೆ ದಡದಲ್ಲಿ. ದೂರ ದೂರಕ್ಕೂ ಆ ಬಹಳ ದೂರಕ್ಕೆ ಕಾಣಿಸುವುದರಿಂದ ಅದನ್ನು ಅವಲಂಬಿಸಿಕೊಂಡು ಅವರು ಸೇರಬೇಕಾಗಿದೆ ಅಂತ ಹೇಳಲಿಕ್ಕೆ ಸಾಧ್ಯವಾಗುತ್ತದೆ. ನಮ್ಮ ಎಲ್ಲ ಸನಾತನ ಧರ್ಮ ಸಂಸ್ಕೃತಿ ಕೇಂದ್ರಗಳು ಕೂಡ ಒಂದು ದೀಪಸ್ತಂಭಗಳು. ನಾವು ದಾರಿ ತಪ್ಪಿದಾಗ ಸರಿಯಾದ ದಾರಿಯಲ್ಲಿ ನಮಗೆ ನಡೆಸಲಿಕ್ಕೆ ಬೇಕಾಗಿರ್ತಕ್ಕಂಥ ಆಧಾರಗಳು. ನಮ್ಮ ಮುಂದಿನ ಮಕ್ಕಳು ಪರಂಪರೆ ನಂಬಿಕೆ ಕಳ್ಕೊಂಡು ಹೋಗಬಾರದ ದಾರಿಯಲ್ಲಿ ಹೋಗದ ಹಾಗೆ ಶ್ರದ್ಧಾ ಕೇಂದ್ರ ಉಳಿಬೇಕು ಎಂಬ ಕಾರಣಕ್ಕೆ ಇದೊಂದು ವ್ಯಕ್ತಿಗತವಾದ ಪ್ರಯತ್ನವಲ್ಲದೆ ಇದೊಂದು ಸಮಗ್ರ ಸನಾತನ ಧರ್ಮ ಸಂಸ್ಕೃತಿಯ ಉಳಿವಿಕೆಗೆ ಮಾಡುವಂತಹ ಪ್ರಯತ್ನ ಅಂತ ಹೇಳುವುದನ್ನು ನೀವೆಲ್ಲ ಅರ್ಥ ಮಾಡಿಕೊಂಡು ಆ ದಾರಿಯಲ್ಲಿ ಸಾಗುವಂತಹ ಪ್ರಯತ್ನಕ್ಕೆ ಯಾವುದೇ ಅಡ್ಡಿಗಳಾಗದಿರಲಿ. ನಮ್ಮ ಮುಂದಿನ ಯುವಕರು, ಮುಂದಿನ ಯುವತಿಯರು ಯಾವ್ಯಾವುದೋ ವಿದೇಶಿಯವಾಗಿರ್ತಕ್ಕಂಥ ಪ್ರಭಾವಗಳಿಗೆ ಒಳಗಾಗಿ ಅವರು ಕೂಡ ದಾರಿ ತಪ್ಪದೇ ಇರಲಿ. ನಮ್ಮ ಮಲೇಷಿಯಾ ಅಂತ ಕೆಲವು ದೂರ ದೂರದ ಊರುಗಳಿಂದ ಭೇಟಿಗೆ ಬಂದವರು ನಮ್ಮ ಹತ್ರ ಹೇಳಿದ್ರು, ನಾವು ಕೂಡ ಧರ್ಮಸ್ಥಳದ ಬಗ್ಗೆ ಈ ತರ ಕತಾರ್ನಲ್ಲಿ ಮತ್ತು ಮಲೇಷ್ಯಾದಲ್ಲಿ ಬಂದಿರತಕ್ಕಂತಹ ಪ್ರಸಾರದ ಮೂಲಕ ನಾವು ಹೀಗಾಗಿದೆ ಅಂತ ನಂಬೇ ಬಿಟ್ಟಿದ್ವಿ. ನಮಗೆ ಮೊನ್ನೆ ಮೊನ್ನೆ ಗೊತ್ತಾಯಿತು ಇದು ಆಗಿಲ್ಲ. ಹಾಗಾದ್ರೆ ಎಷ್ಟರ ಮಟ್ಟಿಗೆ ಪ್ರಭಾವ ಬೀರಿದ್ದಾರೆ ಅಂತ ಹೇಳಿ ವಿದೇಶದ ಮಾಧ್ಯಮಗಳಲ್ಲಿ ಧರ್ಮಸ್ಥಳ ಕ್ಷೇತ್ರದ ಬಗ್ಗೆ ಇರ್ಬೋದು, ನಮ್ಮ ಸನಾತನ ಧರ್ಮಕ್ಷೇತ್ರಗಳ ಬಗ್ಗೆ ಇರ್ಬೋದು, ನಂಬಿಕೆಯನ್ನು ಶಿಥಿಲಗೊಳಿಸುವಷ್ಟು ವಿಸ್ತಾರವಾದ ಪ್ರಭಾವವನ್ನು ಅವರು ಬೀರಿದ್ದಾರೆ ಅಂತ ಹೇಳಿದ್ರೆ ನಾವು ಎಷ್ಟು ಜಾಗೃತರಾಗಿರ್ಬೇಕು ಅಂತ ಹೇಳೋದನ್ನು ನಾವು ಅರಿತುಕೊಳ್ಬೇಕಾದ ಅಗತ್ಯ ಹಿಂದೆಂದಿಗಿಂತಲೂ ಇವತ್ತು ಯಾಕೆ ಇದೆ ಅಂತ ಹೇಳುವುದನ್ನು ನೀವು ಈ ಉದಾಹರಣೆಯಿಂದ, ಈ ದೃಷ್ಟಾಂತದಿಂದ ನೀವು ಅರ್ಥಕೊಂಡಿದ್ದೀರಿ. ಹಾಗಾಗಿ ಇದೊಂದು ದೃಷ್ಟಾಂತವಾಗಿಟ್ಟುಕೊಂಡು ಸನಾತನ ಧರ್ಮ ಸಂಸ್ಕೃತಿಯ ಮೇಲೆ ಇರ್ತಕ್ಕಂಥ ನಂಬಿಕೆಯನ್ನು ನಾವು ಯಾವತ್ತೂ ಉಳಿಸಿಕೊಳ್ಳೋಣ, ಯಾವತ್ತೂ ಅದನ್ನು ಶಿಥಿಲವಾಗಿ ಬಿಡುವುದು ಬೇಡ ಅಂತ ಹೇಳ್ತಾ ಈ ಸಭೆಯಲ್ಲಿ ದೀರ್ಘಕಾಲ ಇರಲಿಕ್ಕೆ ನನಗೆ ಅನುಕೂಲತೆ ಇಲ್ಲದೆ ಇರುವುದರಿಂದ ನಾವು ಸ್ವಲ್ಪ ದಿನದ ಜೊತೆ ಸಂತೋಷ ಆಯಿತು. ನಾನು ಮುಂದೆ ನನ್ನ ಕ್ಷೇತ್ರಕ್ಕೆ ಹೊರಡಬೇಕಾಗಿದೆ. ನಿಮಗೆಲ್ಲ ಶುಭವಾಗಿ ನಾವೆಲ್ಲ ನಂಬಿರ್ತಕ್ಕಂತಹ ಸನಾತನ ಧರ್ಮ ಸಂಸ್ಕೃತಿಯ ಆಧಾರವಾಗಿರ್ತಕ್ಕಂತಹ ದೈವ ದೇವತೆಗಳು ನಮ್ಮ ಮನಸ್ಸಿನಲ್ಲಿ ಮತ್ತು ನಮ್ಮ ಬುದ್ಧಿಯಲ್ಲಿ ನಿಂತು ನಮ್ಮ ಭಾವನೆಗಳನ್ನು ಅತ್ಯಂತ ಭದ್ರಗೊಳಿಸಲಿ ಅಂತ ಹೇಳ್ತಾ ನಮ್ಮ ಮಾತನ್ನು ಮುಗಿಸ್ತೇನೆ.